ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ROOPA PRABHAKAR. ಇವತ್ತು ತುಂಬಾ ಮುಖ್ಯವಾಗಿರುವಂಥ, ಸಾಕಷ್ಟು ಗೊಂದಲ ಇರುವಂಥ, ಅನುಮಾನ ಇರುವಂಥ, ಪ್ರಶ್ನೆಗಳಿರುವಂಥ ವಿಷಯದ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಾ ಇರುವಂಥ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಬಗ್ಗೆ. ಅಯ್ಯೋ ಮೇಡಮ್, ಇದು ಬರೀ ಹಿಂದುಳಿದ ವರ್ಗಗಳಿಗೆ ನಡೆಸ್ತಾ ಇರೋ ಸಮೀಕ್ಷೆ ಅಲ್ವಾ? ಖಂಡಿತವಾಗ್ಲೂ ಇಲ್ಲ. ಹಿಂದುಳಿದ ವರ್ಗಗಳ ಆಯೋಗ ಈ ಸಮೀಕ್ಷೆಯನ್ನ ನಡೆಸುವಂತ ಜವಾಬ್ದಾರಿಯನ್ನ ತಗೊಂಡಿದೆ. ಆದ್ರೆ ಈ ಸಮೀಕ್ಷೆ ಕರ್ನಾಟಕದ ಸಮಸ್ತ ನಾಗರಿಕರಿಗೆ. ಏನ್ ಸಮೀಕ್ಷೆ ಇದು? ನಮ್ಮ ಕರ್ನಾಟಕದ ಸಮಸ್ತ ನಾಗರಿಕರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾವ ಒಂದು ಪ್ಲೇಸ್ ಅಲ್ಲಿ ಇದ್ದಾರೆ ಅಂತ ತಿಳ್ಕೊಳ್ಳುವಂತ ಒಂದು ಪ್ರಯತ್ನ. ಇದಕ್ಕೆ ನಾವೇನ್ ಮಾಡ್ಬೇಕು? ತುಂಬಾ ಸಿಂಪಲ್, ಹಾಗೆ ತುಂಬಾ ಮುಖ್ಯವಾದದ್ದು. ಸಮೀಕ್ಷಾದಾರರು ನಮ್ಮ ಮನೆ ಹತ್ರ ಬಂದಾಗ ನಾವು ಅವ್ರಿಗೆ ಸಹಕಾರವನ್ನ ಕೊಡ್ಬೇಕು. ನಮ್ಮ ವೋಟರ್ ID ಆಗಿರ್ಬಹುದು, ಆಧಾರ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ನಂಬರ್ ಆಗಿರ್ಬೋದು, ಅವರಿಗೆ ಕೊಡ್ಬೇಕಾಗತ್ತೆ. ಅಂಡ್ ಜೊತೆನಲ್ಲಿ ಅವ್ರು ಕೇಳುವಂಥ ಕೆಲವೊಂದು ಬೇಸಿಕ್ ಕ್ವೆಶನ್ಸ್, ಮನೆಯಲ್ಲಿ ಎಷ್ಟು ಜನ ಇದ್ದೀವಿ, ಎಲ್ಲಿ ವರ್ಕ್ ಮಾಡ್ತಾ ಇದೀವಿ, ಈ ತರದ ಒಂದಷ್ಟು ಪ್ರಶ್ನೆಗಳಿಗೆ ನಾವು ಅವರಿಗೆ ಕರೆಕ್ಟಾಗಿ ಉತ್ತರನ ಕೊಟ್ಟು ಸಹಕಾರವನ್ನ ನೀಡಬೇಕು. ಮನೆ ಮುಂದೆ ಒಂದು ಸ್ಟಿಕ್ಕರ್ ಇರುತ್ತಲ್ಲ, ದಯವಿಟ್ಟು ಆ ಸ್ಟಿಕ್ಕರ್ ಅನ್ನ ಕಿತ್ತಾಕ್ಬೇಡಿ. ಯಾಕಂದ್ರೆ ಅದರಲ್ಲಿ ಒಂದು ID ಇರುತ್ತೆ. ಆ ID enter ಮಾಡಿದ್ರೇನೆ ಇದು ಓಪನ್ ಆಗೋಕ್ಕೆ ಸಾಧ್ಯ. ಮೇಡಮ್, ಅವ್ರು ಬಂದಾಗ ನಾವು ಮನೇಲಿಲ್ಲ ಅಂದ್ರೆ ಏನ್ ಮಾಡೋದು? ಯೋಚನೆ ಮಾಡಬೇಡಿ. ಗಣತಿದಾರರು ಬರೋ ತನಕ ನೀವು ಕಾಯೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ಸ್ಕ್ರೀನ್ ಮೇಲೆ ಬರ್ತಿದೆಯಲ್ಲ, ಈ ಒಂದು QR ಕೋಡ್ನ ಸ್ಕ್ಯಾನ್ ಮಾಡೋದ್ರ ಮೂಲಕ ಅಥವಾ ವೆಬ್ಸೈಟ್ ಲಿಂಕ್ಗೆ ಭೇಟಿ ನೀಡೋದ್ರ ಮೂಲಕ ನೀವೇ ಸ್ವತಃ ಸಮೀಕ್ಷೆಯಲ್ಲಿ ಭಾಗವಹಿಸಬಹುದು. ದಯಮಾಡಿ ಎಲ್ಲರೂ ಸಮೀಕ್ಷೆಯಲ್ಲಿ ಭಾಗವಹಿಸಿ ಸಹಕಾರವನ್ನ ನೀಡಿ. ನೆನ್ಪಿರ್ಲಿ, ಇದು ಕರ್ನಾಟಕದ ಸಮಸ್ತ ನಾಗರಿಕರ ಸಮೀಕ್ಷೆ.